JS ಮಂತ್ರಲೋಕದ ವೀಕ್ಷಕರಿಗೆ ಇವತ್ತಿನ ಈ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆ ಬಹಳ ವಿಶೇಷವಾಗಿದೆ. ಕಾರಣ, ಈ ಒಂದು ಸಂಚಿಕೆಯಲ್ಲಿ ಪ್ರತಿಯೊಬ್ಬರಿಗೂ ಅವರವರೇ ಆದಂತಹ ಕಾರ್ಯಸಿದ್ಧಿಯ ಹಂಬಲವಿರುತ್ತದೆ. ಹಾಗಾಗಿ ಕಾರ್ಯಸಿದ್ಧಿಯ ಹನುಮಂತನ ಶ್ಲೋಕವನ್ನು ನಾವು ತಿಳಿಸ್ಕೊಡ್ತೀವಿ. ಅಂದರೆ ನಿಮಗೆ ಯಾವ ಒಂದು ಕಾರ್ಯ ಸಿದ್ಧಿಯಾಗಬೇಕು ಅನ್ನೋದಿರುತ್ತದೋ ಆ ಒಂದು ಕಾರ್ಯವನ್ನು ಇವತ್ತಿನ ಶ್ಲೋಕದ ಮುಖಾಂತರ ನೀವು ಈಡೇರಿಸ್ಕೊಳ್ಬೋದು. ಹಾಗಾಗಿ ಕಾರ್ಯಸಿದ್ಧಿ ಹನುಮಂತನ ನೆನೆಸ್ಕೊಂಡು ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ತಿಳಿಸ್ಕೊಡುವಂತಹ ಪ್ರತಿಯೊಂದು ಕಾರ್ಯಸಿದ್ಧಿ ಹನುಮಂತನ ಶ್ಲೋಕವನ್ನು ನೀವು ಭಕ್ತಿ ಶ್ರದ್ಧೆಯಿಂದ ಪಾರಾಯಣ ಮಾಡಿದರೆ ಖಂಡಿತವಾಗಿಯೂ ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು 48 ದಿನದೊಳಗೆ ಅದು ಸಿದ್ಧಿಯಾಗುತ್ತದೆ. ಈಗ ಈ ಸಂಚಿಕೆಯನ್ನು ನಾವು ಪ್ರಾರಂಭ ಮಾಡುವ ಮುನ್ನ ಈ ಸಂಚಿಕೆಯಲ್ಲಿ ಯಾವ ಯಾವ ಕಾರ್ಯಾನುಗುಣವಾಗಿ ಮಂತ್ರ ತಿಳಿಸ್ಕೊಡ್ತೀವಿ ಅನ್ನೋದನ್ನ ನೋಡೋಣ. ಮೊದಲಿಗೆ ವಿದ್ಯಾಪ್ರಾಪ್ತಿಗಾಗಿ, ಉದ್ಯೋಗ ಪ್ರಾಪ್ತಿಗಾಗಿ, ಕಾರ್ಯ ಸಾಧನೆಗೆ, ಗ್ರಹದೋಷ ನಿವಾರಣೆಗೆ, ಆರೋಗ್ಯಕ್ಕಾಗಿ, ಸಂತಾನ ಪ್ರಾಪ್ತಿಗಾಗಿ, ವ್ಯಾಪಾರ ಅಭಿವೃದ್ಧಿಗಾಗಿ ಹಾಗೆ ವಿವಾಹ ಪ್ರಾಪ್ತಿಗಾಗಿ ಈ ಸಂಚಿಕೆಯಲ್ಲಿ ನಾವು ಹನುಮಂತನ ಅಂದರೆ ಕಾರ್ಯಸಿದ್ಧಿ ಹನುಮಂತನ ವಿಶೇಷವಾದ ಶಕ್ತಿಶಾಲಿ ಹನುಮಂತನ ಶ್ಲೋಕಗಳನ್ನ ನಾವು ತಿಳಿಸ್ಕೊಡ್ತೀವಿ. ದಯವಿಟ್ಟು ಈ ಸಂಚಿಕೆಯನ್ನು ಸಂಪೂರ್ಣವಾಗಿ ನೋಡಿ, ಇದರ ಒಂದು ಫಲವನ್ನು ನೀವು ಕೂಡ ಪಡೀರಿ ಅನ್ನೋದೇ ನಮ್ಮ ಒಂದು ಆಶಯ. ಕಾರ್ಯಸಿದ್ಧಿ ಹನುಮಂತನ ಈ ಶ್ಲೋಕಗಳನ್ನ ನೀವು ಪಠಿಸುವುದರಿಂದ ನೀವು ಅಂದುಕೊಂಡಂಥ ಕಾರ್ಯಗಳು ಸಂಪೂರ್ಣವಾಗಿ ಫಲವನ್ನು ನೀಡಿ ಹಾಗೂ ನಿಮಗೆ ಇರುವಂತಹ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಪರಿಹಾರ ಸಿಗುತ್ತದೆ. ಕಾರ್ಯಸಿದ್ಧಿಯನ್ನು ಹೊಂದಲು ಶಕ್ತಿವಂತನಾದ ಆಂಜನೇಯ ಸ್ವಾಮಿಯ ಈ ಎಲ್ಲ ಶ್ಲೋಕಗಳು ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡುತ್ತವೆ. ಇನ್ನು ಹನುಮಂತನು ಕಾರ್ಯಸಾಧಕನು. ಭಕ್ತಿಯಿಂದ ಹನುಮಂತನನ್ನು ಆರಾಧನೆ ಮಾಡುವವರಿಗೆ ಅವರ ಕೋರಿಕೆಗಳು ಖಂಡಿತವಾಗಿಯೂ ನೆರವೇರುತ್ತದೆ. ಭಕ್ತರ ಕೋರಿಕೆಯನ್ನು ಅನುಸರಿಸಿ ಆಂಜನೇಯ ಸ್ವಾಮಿಯ ಶ್ಲೋಕಗಳನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಪಠಿಸುವುದೇ ಆದರೆ ನಿಮ್ಮ ಕಾರ್ಯಸಿದ್ಧಿಯು ಖಂಡಿತವಾಗಿಯೂ ಆದಷ್ಟು ಬೇಗ ಸಾಧಿಸಬಹುದು. ಅದರಲ್ಲಿ ಖಂಡಿತವಾಗಿಯೂ ಅನುಮಾನ ಬೇಡ. ಇವತ್ತಿನ ಈ ಸಂಚಿಕೆಯ ಶ್ಲೋಕವನ್ನು ನಾವು ಶುರು ಮಾಡುವ ಮೊದಲು ನಿಮ್ಮ ಕಾರ್ಯಸಿದ್ಧಿ ಅನುಗುಣವಾಗಿ ಈ ಶ್ಲೋಕಗಳನ್ನ ನೀವು 48 ದಿನಗಳ ಕಾಲ ನಿಷ್ಠೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ನೀವು ಪ್ರತಿದಿನವೂ ಪಾರಾಯಣ ಮಾಡಬೇಕು. ಪ್ರತಿನಿತ್ಯ ನಿಮಗೆ ಸಮಯವಿಲ್ಲದಿದ್ದಾಗ ನೀವು ಈ ಎಲ್ಲ ಮಂತ್ರವನ್ನು ಅಥವಾ ನಿಮ್ಮ ಕಾರ್ಯಸಿದ್ಧಿಗಾಗಿ ಅನುಗುಣವಾಗಿ ಹೇಳಿಕೊಳ್ಳಬೇಕಾದಂತಹ ಶ್ಲೋಕವನ್ನು ಆಂಜನೇಯ ಸ್ವಾಮಿಯ ಗುಡಿಗೆ ಹೋಗಿ ಪ್ರತಿನಿತ್ಯ 3ರಿಂದ ಅಥವಾ 5, 9 ಬಾರಿ ಈ ಶ್ಲೋಕವನ್ನು ನೀವು ಪಾರಾಯಣ ಮಾಡಬೇಕು. ಮೊದಲನೆಯದಾಗಿ ವಿದ್ಯಾಪ್ರಾಪ್ತಿಗಾಗಿ ಈ ಕಾರ್ಯಸಿದ್ಧಿ ಹನುಮಂತನ ಶ್ಲೋಕವನ್ನು ಪಾರಾಯಣ ಮಾಡಿ. ಓಂ ಪೂಜ್ಯಾಯ ವಾಯುಪುತ್ರಾಯ ವಾಗ್ದೋಷ ವಿನಾಶನ ಸಕಲ ವಿದ್ಯಾಂಕುರ ಮೇ ದೇವ ರಾಮದೂತ ನಮೋಸ್ತುತೇ.
ಉದ್ಯೋಗ ಪ್ರಾಪ್ತಿಗಾಗಿ ಓಂ ಹನುಮಾನ್ ಸರ್ವಧರ್ಮಜ್ಞ ಸರ್ವಾಪೀಡ ವಿನಾಶಿನೇ ಉದ್ಯೋಗ ಪ್ರಾಪ್ತ ಸಿದ್ಧ್ಯರ್ಥಂ ಶಿವರೂಪ ನಮೋಸ್ತುತೇ. ಕಾರ್ಯಸಾಧನೆಗಾಗಿ ಓಂ ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತಮಕಿಂ ವದ ರಾಮದೂತ ಕೃಪಾಂ ಸಿಂಧು ಮಮ ಕಾರ್ಯಂ ಸಾಧಯ ಪ್ರಭೋ. ಗ್ರಹದೋಷ ನಿವಾರಣೆಗಾಗಿ ಕಾರ್ಯಸಿದ್ಧಿ ಹನುಮಂತನ ಈ ಒಂದು ಶ್ಲೋಕವನ್ನು ಪಾರಾಯಣ ಮಾಡಿ. ಮರ್ಕಟೇಶ ಮಹೋತ್ಸಹ ನವಗ್ರಹ ದೋಷ ನಿವಾರಣ ಶತ್ರುನ್ ಸಂಹಾರ ಮಾಂ ರಕ್ಷ ಶ್ರಿಯಂ ದಾಪಯ ದೇಹಿ ಮೇ ಪ್ರಭೋ. ಆರೋಗ್ಯ ಭಾಗ್ಯಕ್ಕಾಗಿ ಈ ಒಂದು ಕಾರ್ಯಸಿದ್ಧಿ ಹನುಮಂತನ ಶ್ಲೋಕ. ಆಯು ಪ್ರಜ್ಞ ಯಶೋ ಲಕ್ಷ್ಮೀ ಶ್ರದ್ಧಾ ಪುತ್ರಾಸ್ತು ಶೀಲತ ಆರೋಗ್ಯಂ ದೇಹ ಸೌಖ್ಯಾಂಚ ಕಪಿನಾಥ ನಮೋಸ್ತುತೇ. ಮುಂದಿನ ಶ್ಲೋಕ ಸಂತಾನ ಭಾಗ್ಯಕ್ಕಾಗಿ ಕಾರ್ಯಸಿದ್ಧಿ ಹನುಮಂತನ ಈ ಒಂದು ಮಂತ್ರವನ್ನು ಪಾರಾಯಣ ಮಾಡಿ. ಓಂ ಪೂಜ್ಯಾಯ ಆಂಜನೇಯ ಗರ್ಭದೋಷಾಪಹಾರಿತೋ ಸಂತಾನಂ ಕುರು ಮೇ ದೇವ ರಾಮದೂತ ನಮೋಸ್ತುತೇ. ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸುತ್ತಿರುವವರು ಅಥವಾ ನಿಮ್ಮ ವ್ಯಾಪಾರವು ಇನ್ನಷ್ಟು ಅಭಿವೃದ್ಧಿಯಾಗುವವರಿಗೆ ಈ ಒಂದು ಶ್ಲೋಕ. ಓಂ ಸರ್ವಕಲ್ಯಾಣದಾತಾರಂ ಸರ್ವಪತ್ನಿವಾರಕಮಂ ಅಪಾರ ಕರುಣಾಮೂರ್ತಿಂ ಆಂಜನೇಯಂ ಸಮಾಮ್ಯಹಂ. ಇನ್ನು ಇವತ್ತಿನ ಈ ಸಂಚಿಕೆಯ ಕೊನೆಯ ಶ್ಲೋಕ, ಯಾರಿಗೆಲ್ಲ ಕಂಕಣ ಭಾಗ್ಯ ಕೂಡಿ ಬಂದಿಲ್ಲವೋ, ವಧುವಿಗೆ ವರ ಸಿಗದಿದ್ದಾಗ, ವರನಿಗೆ ವಧು ಸಿಗದಿದ್ದಾಗ ನಿಮ್ಮ ವಿವಾಹವು ಪ್ರಾಪ್ತಿಗಾಗಿ ಈ ಒಂದು ಮಂತ್ರವನ್ನು ಭಕ್ತಿಯಿಂದ ಪಾರಾಯಣ ಮಾಡಿ. ಓಂ ಯೋಗಿಧ್ಯೇಯಾಂ ಘ್ರೀಪದ್ಮಾಯ ಜಗತಾಂ ಪತಯೇ ನಮಃ ವಿವಾಹಂ ಕುರು ಮೇ ದೇವ ರಾಮದೂತ ನಮೋಸ್ತುತೇ. ಸ್ನೇಹಿತರೆ, ಇವತ್ತಿನ ಈ ಸಂಚಿಕೆಯ ಎಲ್ಲ ಶ್ಲೋಕಗಳು ನಿಮ್ಮ ಬದುಕಿಗಾಗಿ ಒಂದು ಭರವಸೆಯನ್ನು ನೀಡುತ್ತೆ ಅನ್ನೋ ನಂಬಿಕೆಯಿಂದ ಇವತ್ತಿನ ಈ ಸಂಚಿಕೆಯನ್ನು ನಾವು ಮುಕ್ತಾಯ ಮಾಡ್ತಿದ್ದೀವಿ. ಖಂಡಿತವಾಗಿಯೂ ಕಾರ್ಯಸಿದ್ಧಿ ಹನುಮಂತನನ್ನ ಭಕ್ತಿಯಿಂದ, ಶ್ರದ್ಧೆಯಿಂದ ಹಾಗೂ ನಂಬಿಕೆಯಿಂದ ಇವತ್ತು ಹೇಳಿಕೊಟ್ಟಿರುವಂತಹ ಕಾರ್ಯಸಿದ್ಧಿ ಅನುಗುಣವಾಗಿ ಯಾವುದೇ ಒಂದು ಮಂತ್ರವನ್ನು ಪಾರಾಯಣ ಮಾಡಿ, ಖಂಡಿತವಾಗಿಯೂ ಹನುಮಂತನ ಆಶೀರ್ವಾದ ನಿಮಗೆ ಸಿಗಲಿದೆ. ಧನ್ಯವಾದಗಳು.